ಕುಂಭರಾಶಿ. ಕುಂಭರಾಶಿಯವರಿಗೆ 2025ರ ಗುರು ಸಂಚಾರದ ಫಲಾಫಲಗಳನ್ನು ನೋಡೋಕ್ಕೋದಾಗ ಗುರು ಈ ಮನೆಯನ್ನೇ ನೋಡ್ತಾನೆ. ಹಾಗೆಯೇ ಈ ಮನೆಗೆ 5ರ ಸಂಚಾರ, ಅದೃಷ್ಟ, ಅದೃಷ್ಟವೇ ಅದೃಷ್ಟ. ಸಾಡೆ ಸಾತಿಯ ಕಡೆಯ ಭಾಗದಲ್ಲಿದ್ದೀರಾ, ಆದರೆ ಅದೃಷ್ಟ ಕೂಡಿ ಬರ್ತಾ ಇದೆ. 5ರ ಸಂಚಾರ, ಗುರು ನೇರ ದೃಷ್ಟಿ, ಡಬಲ್ ಅದೃಷ್ಟ, ಅದೃಷ್ಟ ಅಲ್ಲ ಡಬಲ್ ಅದೃಷ್ಟ. ಕುಂಭರಾಶಿಯವರಿಗೆ ಈ ಮನೆ ಗುರುವಿನ ಸಮದ ಮನೆ, ಅಂದರೆ ಶನಿ ಮನೆ ಇದ್ದಾಗ ಅದು ಸಮ ಅಂತ ಹೇಳುತ್ತೆ. ಗುರುಬಲ ಇರುತ್ತೆ. ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಹಾಗೆ ಪೂರ್ವಾಭಾದ್ರ ನಕ್ಷತ್ರದವ್ರಿಗೆ ಈ ಒಂದು ರಾಶಿಗೆ ಒಳಪಡ್ತಾರೆ. ಈ ರಾಶಿಯವರಿಗೆ 1, 11, 9ರ ದೃಷ್ಟಿ ಈ ಮನೆಗಿರೋದ್ರಿಂದ ಅದೃಷ್ಟ ಅದೃಷ್ಟ, ಎಷ್ಟು ನೀವು ಮನಸ್ಸು ಮಾಡ್ತೀರೋ ಅಷ್ಟು ಅದೃಷ್ಟ ಕೂಡಿ ಬಂದಿರತಕ್ಕಂಥದ್ದು. ಹಿಂದೆ 5 ವರ್ಷ ಏನು ಸಂಕಟ ಅನುಭವಿಸಿದ್ದೀರಾ, ಏನು ಕಷ್ಟ ಅನುಭವಿಸಿದ್ದೀರಾ, ಅದೆಲ್ಲವನ್ನು ಮರೆತು ಹೋಗೋ ಹಾಗೆ ಈ ಅದೃಷ್ಟ ಮಾಡುತ್ತೆ. ಇದರಿಂದ ಏನು ಅಂದರೆ ನಿಮಗೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ಸಂಚಾರ 5 ಮತ್ತು 6ರಲ್ಲಿ ಸಂಚಾರ ಮಾಡ್ತಾರೆ. ಹಾಗೆಯೇ 1, 11, 9 ಅಂದರೆ ಎಲ್ಲೋ ಒಂದು ಕಡೆ ಜನ್ಮ ಒಂದು ದೃಷ್ಟಿ ಇರೋದ್ರಿಂದ, ಹಾಗೆ ಲಾಭಸ್ಥಾನದ ದೃಷ್ಟಿ, ಭಾಗ್ಯಸ್ಥಾನದ ದೃಷ್ಟಿ ಇಲ್ಲೇ ಗಮನಿಸ್ಬೋದು. ಗುರು 11, 9 ನೋಡೋಕ್ಕೆ ಹೋದಾಗ ಡಬಲ್ ಅದೃಷ್ಟ, ಗುರುಬಲ ಬೇರೆ ಇದೆ, ಗುರು ನೇರ ದೃಷ್ಟಿ ನಿಮ್ಮನೆಗೆ ನೋಡ್ತಾನೆ. ಇದೆಲ್ಲವನ್ನು ಗಮನಿಸಿ ನೋಡೋಕೆ ಹೋದಾಗ ಒಂದು ಸೀಕ್ರೆಟಾಗಿ, ಗುಟ್ಟಾಗಿ ಶ್ರಮವಹಿಸಿ ಕಾಯಕವೇ ಕೈಲಾಸ ಅಂತ ನೀವು ಕೆಲಸ ಮಾಡಿದ್ದೆ ಆದರೆ ಆರ್ಥಿಕವಾಗಿ ಚೆನ್ನಾಗಿರುತ್ತೆ. ಒಂದು ಸ್ತೋತ್ರ ಕೂಡ ಹೇಳುತ್ತೆ ನಮಗೇನು ಹೇಳುತ್ತೆ, ರಾಜ ಸನ್ಮಾನಂ ಐಶ್ವರ್ಯಂ, ರಾಜ ಸನ್ಮಾನಂ ಐಶ್ವರ್ಯಂ, ಐಶ್ವರ್ಯ ಬರುತ್ತೆ. ರಾಜ ಸನ್ಮಾನ ಅಂದರೆ ಕೀರ್ತಿ ಪ್ರತಿಷ್ಠೆಗೆ ಭಾಜನರಾಗ್ತೀರಾ. ಸದಾ ಸಜ್ಜನರ ಸಹವಾಸಂ, ಸದಾ ಒಳ್ಳೆಯ ಜನ ನಿಮಗೆ ಈ ಟೈಮಲ್ಲೇ ಬರೋದು. ನಮ್ಗೆ ಅದೃಷ್ಟ ಚೆನ್ನಾಗಿದ್ದಾಗ, ಒಂದು ಒಳ್ಳೆ ಹೂ ಇದ್ದಾಗ, ಒಳ್ಳೆ ದೇವಸ್ಥಾನ ಇದ್ದಾಗ, ಒಳ್ಳೆ ನದಿ ಇದ್ದಾಗ, ಒಳ್ಳೆ ತೋಟ ಇದ್ದಾಗ ಅಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನು ಸಜ್ಜನರು ಬಯಸ್ತಾರಂತೆ. ಒಳ್ಳೆಯ ವ್ಯಕ್ತಿ ಇದ್ದಾಗ, ಒಳ್ಳೆ ಹಾಡು ಬಂದಾಗ, ಒಳ್ಳೆಯ ಜ್ಞಾನಿ ಇದ್ದಾಗ, ಒಳ್ಳೆಯ ಬುದ್ಧಿವಂತ ಇದ್ದಾಗ ಅವ್ರ ಹತ್ರ ಸ್ವಲ್ಪ ಮಾತಾಡ್ಸೋಣ ಅನಿಸುತ್ತಂತೆ. ಯಾರಾದರೂ ನೋಡಿ, ನಾವು ಬಸ್ಸಲ್ಲೋ ಎಲ್ಲೋ ಪ್ರಯಾಣ ಮಾಡ್ತಾ ಇರ್ತೀವಿ, ಒಳ್ಳೆ ವಿಭೂತಿ ಇಟ್ಕೊಂಡು ಚೆನ್ನಾಗಿ ಒಂದು ಶ್ಲೋಕ ಹೇಳ್ಕೊಂಡು ಅಥವಾ ಏನೋ ಧ್ಯಾನಾಸಕ್ತರಾಗಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ಹೋಗಿ ಸುಮ್ಮನೆ ಅವ್ರಿಗೆ ನಮಸ್ಕಾರ ಮಾಡೋಣ, ಅವ್ರು ನೋಡೋಣ ಅಥವಾ ಅವ್ರಿಗೆ ಮಾತಾಡ್ಸೋಣ ಅಂತ ಪ್ರಯತ್ನ ಪಡ್ತೀವಂತೆ. ಆ ರೀತಿ ನೋಡೋಕೆ ಹೋದಾಗ ಈ ಒಂದು ಕುಂಭರಾಶಿಯವರಿಗೆ ರಾಜ ಸನ್ಮಾನಮೈಶ್ವರ್ಯಂ, ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ಅಧಿಕ ಯೋಗಗಳು ಕೂಡಿ ಬರುತ್ತೆ, ರಾಜಯೋಗ ಕೂಡಿ ಬರುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಆರ್ಥಿಕವಾಗಿ ಪ್ರಗತಿ ಇರುತ್ತೆ, ಸಾಲಗಳಿಂದ ಮುಕ್ತರಾಗ್ತೀರಾ, ಋಣಬಾಧೆಗಳಿಂದ ಮುಕ್ತರಾಗ್ತೀರಾ, ಬ್ಯಾಂಕ್ ಸಾಲ ಅಥವಾ ಸಾಲ ಪಡ್ಕೋತೀರಾ, ಕರೆಕ್ಟಾಗಿ ಕಟ್ತೀರಾ, ವಿವಾಹ ಮಾಡ್ಕೋತೀರಾ, ವಿವಾಹ ಮಾಡ್ತೀರಾ, ಮನೆ ಕಟ್ಕೊಳ್ಳೋ ಯೋಗ, ಅವಕಾಶಗಳು ತುಂಬ ಚೆನ್ನಾಗಿರುತ್ತೆ. ವೃತ್ತಿಯಲ್ಲಿ ಬದಲಾವಣೆ, ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿಗೂ ಕೂಡ ಹೋಗ್ತಕ್ಕಂಥ ಸಾಧ್ಯತೆ. ಅಂದರೆ ಸ್ವಲ್ಪ ಏನು ಅಂದರೆ ಈ ರಾಶಿಯವರಿಗೆ ಸ್ವಲ್ಪ ಮೊಂಡು ಧೈರ್ಯನ ಕಡಿಮೆ ಮಾಡ್ಕೊಳ್ಳಿ. ಮೊಂಡು ಧೈರ್ಯ ಅಂತ ಬೇಡ, ಮೊಂಡು ಹಠ ಬೇಡ, ಮೊಂಡು ಧೈರ್ಯ ಕೂಡ ಬೇಡ. ಆದರೆ ಅಲ್ಪ ಅನಾರೋಗ್ಯ ಕಾಡುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಪ್ರತಿಮೆಗೆ ಪುರಸ್ಕಾರ, ಕೆಲಸ ಕಾರ್ಯಗಳಲ್ಲಿ ಜಯ ಆಗುತ್ತೆ, ಸಂಕಲ್ಪಗಳು ಈಡೇರುತ್ತೆ, ಯಶಸ್ಸು ಸಿಗುತ್ತೆ.
ಮನೆಯಲ್ಲಿ ಎಲ್ಲರ ಸಹಕಾರ ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ಸಹಕಾರ ಇರುತ್ತೆ, ಗಂಡ ಹೆಂಡತಿಯರ ಅನ್ಯೋನ್ಯತೆ ಭಾಳ ಅದ್ಭುತವಾಗಿರುತ್ತೆ. ಹಾಗೆ ಈಗಾಗಲೇ ವಿರೋಧಿಸ್ತಾ ಇರ್ತಕ್ಕಂಥ ಹೆಂಡತಿ ಕಡೆಯವರಾಗ್ಬೋದು, ಗಂಡನ ಕಡೆಯವರಾಗ್ಬೋದು, ಇವರೆಲ್ಲರೂ ಕೂಡ ನಿಮಗೆ ಎಲ್ಲೋ ಒಂದು ಕಡೆ ಮನ್ನಣೆ ಕೊಡ್ತಾರೆ, ಗೌರವ ಕೊಡ್ತಕ್ಕಂಥ ಸಾಧ್ಯತೆ. ಹಾಗೆ ಆಕಸ್ಮಿಕ ಧನಲಾಭ, ವಂಶ ಪಾರಂಪರ್ಯದ ಆಸ್ತಿಯ ವಿಷಯದಲ್ಲಿ ಕಲಹಗಳಿತ್ಯರ್ಥ ಆಗುತ್ತೆ, ಕಾನೂನು ವಿಷಯಗಳಲ್ಲಿ ಜಯ ಆಗುತ್ತೆ, ಪ್ರಯಾಣ ಯೋಗ, ತೀರ್ಥಕ್ಷೇತ್ರಗಳ ಭೇಟಿ ಆಗ್ತಕ್ಕಂಥದ್ದು, ಹಾಗೆ ತುಂಬ ಬಹುದಿನಗಳ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು, ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ, ಇಷ್ಟಪಡ್ತಾ ಇರ್ತಕ್ಕಂಥ ಸಂಬಂಧದಲ್ಲಿ ವಿವಾಹಗಳ ಬಗ್ಗೆ ಚರ್ಚೆಗಳು, ಹಾಗೆ ಹಳೆಯ ಸಮಸ್ಯೆಗಳಿಗೆ ಪರಿಹಾರ, ಶತ್ರುಗಳ ನಾಶ, ಇಷ್ಟೆಲ್ಲ ಅದೃಷ್ಟ ಇದೆಯಾ ಅಂದರೆ ಹೌದಿದೆ. ಆದರೆ ತಕ್ಕ ನೀವು ಪ್ರಯತ್ನವನ್ನು ಕೂಡ ಮಾಡ್ಕೋಬೇಕಾಗಿರುತ್ತೆ. ಇನ್ನು ರೈತಾಪಿ ವರ್ಗದವರಿಗೆ ಅಧಿಕಾರ ಪ್ರಾಪ್ತಿ, ಎಲ್ಲೋ ಒಂದು ಕಡೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಕ್ಕಂಥ ಯೋಗ, ಮಕ್ಕಳಿಂದ ಅಥವಾ ಕುಟುಂಬದಲ್ಲಿ ಸಪೋರ್ಟ್ ಇರ್ತಕ್ಕಂಥ ಒಂದು ಯೋಗ ಸಹ ಕುಂಭರಾಶಿಯವರಿಗಿದೆ. ಅದೃಷ್ಟವೇ ಅದೃಷ್ಟ, ಭಾಳ ಅದೃಷ್ಟ ಕೂಡಿ ಬರ್ತಾ ಇದೆ. ಆ ಅದೃಷ್ಟವನ್ನು, ಅದೃಷ್ಟ ಒಂದು ದಿನ ಸಾಕಂತೆ, ದುರಾದೃಷ್ಟ 20 ವರ್ಷ ಬಂದಿದ್ರು ನಮಗೆ. 20 ವರ್ಷದಿಂದ ಕಷ್ಟಪಟ್ಟು ಪಟ್ಟು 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 ಸಾಕಾಗ್ಬಿಟ್ಟಿದೆ. ಎಲ್ಲ ಕಡೆಯಿಂದ ನಾವು ಜರ್ಜರಿತ ಆಗ್ಬಿಟ್ಟಿದ್ದೀವಿ. ಆ ಜರ್ಜರಿತದ ಸಮಯದಲ್ಲಿ ನಮಗೊಂದು ಅದೃಷ್ಟ ಬಂದರೆ ಸಾಕಂತೆ, ಅದೆಲ್ಲ ಮರ್ತೋಗ್ತೀವಿ. ಇಡೀ ರಾತ್ರಿಯೆಲ್ಲ ನಮಗೆ ದಿನ ಎಲ್ಲ ಕತ್ತಲಿದೆ, ದಿನ ಎಲ್ಲ ಕತ್ತಲು, ಎಲ್ಲಿ ನೋಡಿದ್ರು ಕತ್ತಲು ಕತ್ತಲು ಕತ್ತಲು. ನಾವು ಓಡಾಡಿ ಬಿದ್ದೋಗ್ತಾ ಇದ್ದೀವಿ, ಅಥವಾ ನಮ್ಮನ್ನು ಯಾರೋ ಕೈ ಹಿಡ್ಕೊಂಡೋಗಿ ಬೀಳಿಸ್ತಾ ಇದ್ದಾರೆ, ಅಥವಾ ನಾವೇ ಬೀಳ್ತಾ ಇದ್ದೀವಿ. ಆದರೆ ಅಲ್ಲಿ ಒಂದು ಸಣ್ಣ ಬೆಳಕು ಬಂದಾಗ ನಮ್ಮ ಸ್ವಶಕ್ತಿಯಿಂದ ನಾವು ಮುಂದುವರಿತಕ್ಕಂಥದ್ದು ಕೂಡ ಆಗತ್ತೆ. ಹಾಗೆಯೇ ಈ ಒಂದು ಕುಂಭರಾಶಿಯವರಿಗೆ ಗುರುಬಲ ಬರ್ತಾ ಇದೆ, ಅದೃಷ್ಟ ಕೂಡಿ ಬರ್ತಾ ಇದೆ. ಹಾಗೆ ಲಾಭಸ್ಥಾನದಲ್ಲಿ ಭಾಗ್ಯಸ್ಥಾನವನ್ನು ಗುರು ನೋಡ್ತಾ ಇದ್ದಾನೆ. ಲಾಭ ಇದೆ, ಭಾಗ್ಯ ಇದೆ. ಆ ಸೈಟು, ಭೂಮಿ, ಹಾಗೆ ಕಬ್ಬಿಣ ವ್ಯಾಪಾರಿಗಳು, ಮನೆ ಕಟ್ಟಿ ಮಾರ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಅವ್ರಿಗೆ, ಹಾಗೆಯೇ ಕುಟುಂಬದಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಉದ್ದಿಮೆದಾರರಿಗೆ ಇವರಿಗೆಲ್ಲ ಸಾಕಷ್ಟು ಶುಭ ಆಗುತ್ತೆ. ಮಹಿಳೆಯರಿಗೆ ಪೂರ್ಣ ಅವಕಾಶಗಳು ಕೂಡ ಕೂಡಿ ಬಂದಿರತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಆಗೋದು, ಉದ್ಯೋಗದಲ್ಲಿ ಬಡ್ತಿ ಇರ್ಬೋದು, ಹಾಗೆ IAS, IPS ಇರ್ಬೋದು, KAS ಇರ್ಬೋದು, ಸರ್ಕಾರಿ ನೌಕರರು ಸಿಗ್ತಕ್ಕಂಥ ಯೋಗ ಸಹ ಈ ಒಂದು ಕುಂಭರಾಶಿಯವ್ರಿಗಿರುತ್ತೆ. ಸರ್ಕಾರಿ ನೌಕರಿ, ಜವಾಬ್ದಾರಿಗಳು ಜಾಸ್ತಿ, ಹೊಸ ವ್ಯಾಪಾರ, ಹೊಸ ಉದ್ದಿಮೆ ಇವೆಲ್ಲಕ್ಕೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ ಕುಂಭರಾಶಿಯವರು ಈ ವರ್ಷದಲ್ಲಿ ಗುರುಬಲ, ಲಾಭಸ್ಥಾನ, ಭಾಗ್ಯಸ್ಥಾನ, ಜನ್ಮಸ್ಥಾನವನ್ನು ಕೂಡ ಈ ಒಂದು ಗುರು ನೋಡೋದ್ರಿಂದ, ಗುರುಬಲ ಬರೋದ್ರಿಂದ ಗಾಂಭೀರ್ಯತೆಯಿಂದ ಬಿಂಕವಾಗಿ ಕಾಯಕವೇ ಕೈಲಾಸ, ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡು ಹೊಸ ಹೊಸ ಆಲೋಚನೆಗಳನ್ನು ಮಾಡಿಕೊಂಡು ಹೋಗಿದ್ದೆ ಆದರೆ ಮನೆಯಲ್ಲಿ ಶುಭ ಆಗುತ್ತೆ, ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ. ಎಲ್ಲರೂ ಸಾಮಾನ್ಯವಾಗಿ ಈ ಗುರುಬಲ ಬಂದು ಅದೃಷ್ಟ ಕೂಡಿ ಬಂದಾಗ ಅಕ್ಕಪಕ್ಕದವ್ರು ಹೇಳ್ತಾ ಇರ್ತಾರೆ, ಏನಪ್ಪ ಒಂದು ಸ್ವಲ್ಪ ದಿನಕ್ಕೆ ಇಷ್ಟೊಂದು ಅದೃಷ್ಟನ, ಇಷ್ಟೊಂದು ಚೆನ್ನಾಗಾಯ್ತಾ ಅಂತಕ್ಕಂಥ ಮಾತುಗಳನ್ನು ಕೂಡ ಆಡ್ತಾರೆ. ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿ ತುಂಬ ಹೀನಾಯ ಸ್ಥಿತಿಗೆ ಹೋದಾಗ ಜಾಸ್ತಿ ಪ್ರಚಾರ ಹೋಗುತ್ತೆ.
ತುಂಬ ಅದ್ಭುತವಾಗಿ ಒಳ್ಳೆಯ ಹೆಸರು ಮಾಡಿದಾಗ ಕಡಿಮೆ ಪ್ರಚಾರ, ಕೆಲವರು ಅಸೂಯೆ ಪಡೋರು ಅವರೆಲ್ಲ ನಮ್ಮಲ್ಲಿರ್ತಾರೆ, ಅವರೆಲ್ಲ ನಮಗೆ ಸ್ನೇಹಿತರು ಅಂದ್ಕೊಂಡು ನಾವು ಹೋಗ್ತಾ ಇರಬೇಕು, ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಈ ವರ್ಷದಲ್ಲಿ ಗುರುಬಲ ಇರೋದ್ರಿಂದ, ಗುರುಗಳ ದೃಷ್ಟಿ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಕಾಲಭೈರವನ ದರ್ಶನ ಮಾಡ್ಕೊಳ್ಳೋದು ಅಥವಾ ಸ್ವರ್ಣಾಕರ್ಷಣ ಕಾಲಭೈರವ ಅಥವಾ ಕಾಲಭೈರವನನ್ನು ದರ್ಶನ ಮಾಡ್ಕೊಳ್ಳೋದು. ಬುಧವಾರ ಬುಧವಾರ ಸಾಧ್ಯವಾದರೆ ಬುಧವಾರ ಬುಧವಾರ ಅವಲಕ್ಕಿ ಬೆಲ್ಲದ ಪಾಯಸವನ್ನು ಕಾಲಭೈರವನಿಗೆ ನೈವೇದ್ಯ ಇಟ್ಟು 3 ಬುಧವಾರ ಬುಧವಾರ ಆದರೆ ಗುರುಗಳ ಅನುಗ್ರಹ ಕಾಲಭೈರವನಿಗೆ ಪ್ರಿಯವಾದ ದಿನ ಯಾವುದು ಅಂದರೆ ಬುಧವಾರ. ಹಾಗಾಗಿ ಬುಧವಾರ ಯಾವ ದಿನ? ವಿಷ್ಣುವಿನ ದಿನ. ಬುಧವಾರ ಯಾರ ದಿನ? ಮಹಾಗಣಪತಿಯ ದಿನ. ಇವೆಲ್ಲವನ್ನು ಗಮನಿಸಿ ಈ ಅದೃಷ್ಟ ನಮಗೆ ಶಾಶ್ವತವಾಗಿ ನೆಮ್ಮದಿಯಾಗಿರಬೇಕು, ಒಳ್ಳೆಯದಾಗಬೇಕು ಅಂದರೆ ಕಾಲಭೈರವನಿಗೆ ಅವಲಕ್ಕಿ ಬೆಲ್ಲ ತುಪ್ಪದಿಂದ ಮಾಡಿದಂಥ ಪಾಯಸವನ್ನು ನೈವೇದ್ಯವಾಗಿಟ್ಟು ಮೂರು ಜನ ಗುರುಗಳಿಗೆ ಒಂದು ಪಾದಾಭಿವಂದನೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆಯೇ ಸಾಧ್ಯವಾದಷ್ಟು ಪುಷ್ಯರಾಗವನ್ನು ಈ ಒಂದು ರಾಶಿಯವರು, ಇದು ಶನಿ ಮನೆ ಆದರೂ ಕೂಡ ಪುಷ್ಯರಾಗವನ್ನು ಒಂದು ಬೆಳ್ಳಿಯಲ್ಲಾಗ್ಬೋದು, ಲಾಕೆಟ್ ಆಗ್ಬೋದು, ಹಾಗೆ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಈ ಮಂತ್ರವನ್ನು, ಆಮೇಲೆ ಕಾಲಭೈರವ ಅಷ್ಟಕ ಇರ್ಬೋದು, ದೇವರಾಜ ಸೇವಮಾನ್ಯ ಪಾವನಾಂಗ್ರಿ ಪಂಕಜಂ ವ್ಯಾಲ ಯಜ್ಞ ಸ್ತೋತ್ರ ಬಂಧು ಶೇಖರಂ ಕೃಪಾಕರಂ ಈ ರೀತಿ ಬರುತ್ತೆ. ನೀವು ಇಂಟರ್ನೆಟ್ಟಲ್ಲೂ ಚೆಕ್ ಮಾಡ್ಕೊಳ್ಳಿ. ಅದನ್ನು ಹೇಳ್ಕೊಳ್ಳೋದ್ರಿಂದ ಅದ್ರ ತುಂಬಾ ಒಳ್ಳೆಯದಾಗುತ್ತೆ. ಕಾಲಭೈರವನ ದರ್ಶನ ತುಂಬಾ ಒಳ್ಳೆಯದಾಗ್ತಕ್ಕಂಥದ್ದು, ಆರೋಗ್ಯನೂ ಚೆನ್ನಾಗಿರುತ್ತೆ, ವ್ಯವಹಾರಗಳು ಚೆನ್ನಾಗಿರುತ್ತೆ, ಗುರುವಿನ ಕೃಪೆ ತಮಗೆ ತುಂಬ ಚೆನ್ನಾಗೂ ಸಿಗುತ್ತೆ, ಪರಿಪೂರ್ಣವಾಗಿ ಸಿಗುತ್ತೆ.